ಮಾಡಿದ್ದೀನಿ. ಹಾ, ಒಬ್ರನ ಎತ್ತಿಲ್ಲ ಅವ್ನ ತಾಯಿನಾಕೆ.
ಹಲೋ.
ಹಲೋ.
ಗುರುಭ್ಯೋ ನಮಃ.
ಸ್ವಾಮಿ, ಅದೇ ಬೆಳಗ್ಗೆ ಮಾಡು ಅಂತ ಅಂದ್ರಲ್ಲ, ನಾವು ಮೂರು ಸಲ ಮಾಡಿದ್ರಲ್ಲ, ಯಾರು ಅಂತ ಮಾಡಿದೆ ಸರ್. ಆಯ್ತು, ನೀವೇ ಸ್ನಾನ ಅದು ಮಾಡಿ ಸರ್. ಅದು ಯಾರೋ ನಮ್ಮವ್ರ ಸಂಬಂಧಿಕರು ಅಂತ ಮಾಡಿದೆ ಸರ್.
ಹ್ಮ್. ಹಲೋ.
ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಯಾರೋ ನಮ್ಮ ಸಂಬಂಧಿಕರು ಅಂತ ಮಾಡಿದ್ದೆ ಸರ್.
ಐದು ನಿಮಿಷ ಫ್ರೀ ಇದೆಯಾ, ಮಾತಾಡ್ಲಾ?
ಮಾತಾಡಿ ಸ್ವಾಮಿ. ಎಲ್ಲ ಇದು ನಮ್ಮ ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ.
ಇರ್ಲಿ ಇರ್ಲಿ.
ಹಾ.
ಈಗ ರಾತ್ರಿ ನಾನು ಪೂಜೆ ಮಾಡ್ದೆ. ಪೂಜೆ ಮಾಡ್ ಪೂಜೆ ಮಾಡ್ಬೇಕಾದ್ರೆ
ಬೈಕೊಳ್ಳಿ ಬೈಕೊಳ್ಳಿ ನೋಡಿ, ಇವತ್ತು ಕೆಲಸ ಮಾಡ್ತೀನಿ.
ಅಲೋ,
ಒಬ್ರು ಕೊಟ್ಟಿಲ್ಲ, ಭಗವಂತನೇ ಕೊಟ್ಟಿಲ್ಲ. ಹಲೋ.
ಪೂಜೆ ಮಾಡ್ಬೇಕಾದ್ರೆ ಒಂದು ದುಷ್ಟ ಶಕ್ತಿ ಅಡ್ಡಕ್ ಬಂದ್ಬಿಡ್ತಪ್ಪ.
ಹಾ ಆಯ್ತು ಸ್ವಾಮಿ, ಸಂಬಂಧಿಕರು ಅಂತ ಮಾಡಿದೆ ಸ್ವಾಮಿ. ಆಯ್ತು, ನೀವು ಪೂಜೆ ಮಾಡಿ.
ರೇ, ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ರಿ.
ಹಾ.
ನಾನು ಪೂಜೆ ಮಾಡಬೇಕಾದ್ರೆ ಒಂದು ದುಷ್ಟಶಕ್ತಿ ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತು.
ಹಾ
ಹಾ, ನಿಮ್ ಮ್ಯಾಲೆ ಯಾರೋ ಸರಿಯಾಗಿ ಮಾಡ್ಬಿಟ್ಟವ್ರೆ, ದುಷ್ಟಶಕ್ತಿಗಳನ್ನೆಲ್ಲ ಬಿಟ್ಬಿಟ್ಟವ್ರೆ.
ಹಾ ಹಾ
ಆದ್ರೂ ನನ್
ನಾವು ಇವರು ಜೆಂಟ್ಸು, ನಾವು ಜೆಂಟ್ಸು ಗಂಡಸು ನಾವು.
ಆ ನನ್ಗೇನ್ ಗೊತ್ತಾಗಲ್ವನೇ ಜೆಂಟ್ಸ್ ಯಾರು ಲೇಡೀಸ್ ಯಾರು ಅಂತ.
ಅಲ್ಲ, ಯಾರು ಮಾಡ್ಯಾವ್ರಿ ಅಂದ್ರಲ್ಲ,
ನಿಮ್ಗೆ ಯಾರೋ ಕೈ ಕೊಟ್ಟಿದ್ದಾರೆ ಅಂತ ಅಂದ್ರೆ ಮಾಟ ಮಂತ್ರ ಮಾಡ್ಸಿದ್ದಾರೆ ಅಂತ.
ನಾವೇನೋ ಇದೇನೋ ಅಂತಿದ್ದೆ ಸ್ವಾಮಿ ಅದು. ಹಾ
ಹ್ಮ್, ಅದು ನಮ್ಮ ಮೇಲೆ ಆಕ್ರ ನಾನು ನಿಮ್ ನಿಮ್ಗೆ ಒಳ್ಳೆ ಮಾಡಕ್ ಬಂದ್ನಲ್ಲ, ಅದು ನನ್ ಮೇಲೇನೆ ಆಕ್ರಮಣ ಮಾಡಕ್ ಬಂದ್ಬಿಡ್ತಾರ ಹತ್ರ.
ಹಾ
ನಮ್ಗೆಲ್ಲ ಗೊತ್ತಾಗುತ್ತೆ ಅಲ್ಲ.
ಗೊತ್ತ ಆಯ್ತು.
ಆಮೇಲೆ ಎಲ್ಲ ಸರಿ ಮಾಡಿದೀನಿ, ಈಗ ಪೂಜೆ ಮಾಡಿದೀನಿ.
ಹಾ ಹಾ
ಆ, ಈಗ ಅದೇ ಹೇಳುದ್ನಲ್ಲ ನಿಮ್ಗೆ, ಈಗ ನಾನು ಹತ್ತುವರೆಗೆ ಎಷ್ಟೊತ್ತಿಗೆ ಕೊರಿಯರ್ ಮಾಡಿ ಕಳಿಸ್ತೀನಿ. ಅದ್ ಅದು ಸಾಯಂಕಾಲದ ಅಷ್ಟೊತ್ತಿಗೆ ಬರುತ್ತೆ.
ಆಯ್ತು ಸ್ವಾಮಿ,
ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ ನಿಮ್ದು ಮನೆಯದು.
ಆಯ್ತು ಸ್ವಾಮಿ. ನರಸಿಂಹರಾಜು ಲೇಟ್ ನರಸಿಂಹಪ್ಪ
ಹ್ಮ್ ಹ್ಮ್
ಬರ್ಕಂಡ್ರ?
ಹ್ಮ್ ಹೇಳಿ ಹೇಳಿ.
ಹ್ಮ್ ಬಳ್ಳಾಪುರ,
ಹ್ಮ್, ಹುಡುಗ ಬರ್ಕಂತಾನೆ ಕೇಳುತ್ತೆ, ಹೇಳಿ.
Ballapura, Bugudanahalli post,
Ballapura, Bugudanahalli post,
Tumakuru taluk,
Tumakuru taluk,
Tumakuru district.
Tumakuru district.
Sir
ಹ್ಮ್, ಆಯ್ತಪ್ಪ. ಇದು ನಿಮ್ pin pin number, pin code ಹೇಳಪ್ಪ.
pin
ಹ್ಮ್,
pin ಅಂದ್ರೆ
ಪಿನ್ ಕೋಡ್ ನಂಬರ್ ನಿಮ್ ತುಮಕೂರಲ್ಲ ಪಿನ್ ಕೋಡ್ ನಂಬರ್ ಇರುತ್ತೆ, ಅದನ್ನ ಹೇಳ್ಬೇಕು.
ನಮ್ಮದು ಮೊಬೈಲ್ದ
ಮೊಬೈಲ್ದಲ್ಲ, ಈ ಪಿನ್ ಕೋಡ್ ನಂಬರ್ ಇರುತ್ತೆ ತುಮಕೂರ್ದು.
ಎಂಟು
ಹಾ,
ಏಳು.
ಏ ಮೊಬೈಲ್ ನಂಬರ್ ಅಲ್ಲಪ್ಪ, ಪಿನ್ ಕೋಡ್ ನಂಬರ್ ಅಂತ ಇರುತ್ತೆ.
ಹಾಂ
ಒಂದೊಂದು ಊರಿಗೆ ಒಂದೊಂದು ಪಿನ್ ಕೋಡ್ ನಂಬರ್ ಇರುತ್ತೆ ಅದು.
ಪಿನ್ ಕೋಡ್ ನಂಬರ್ ಶನಿಮಾದೇವ್ರ ದೇವಸ್ಥಾನ ಐತೆ.
ಶನಿವಾರ ದೇವಸ್ಥಾನ ಅಲ್ಲಪ್ಪ,
ಹಾಂ
ಪಿನ್ ಕೋಡ್ ನಂಬರ್ ಇರುತ್ತೆ ಒಂದ್ ಊರಿಗೆ. ಹೋಗ್ಲಿ ಬಿಡು.
ಹಾಂ
ಈಗ ಅದೇ ಮನೆ ಕಟ್ಟೋದಕ್ಕೆ ನಿಂಗೆ ಹಣದ ವ್ಯವಸ್ಥೆ ಎಲ್ಲ ಮಾಡ್ಸೋಕೆ ಎಲ್ಲ ಮಾಡಿದ್ದೀನಿ.
ಹಾಂ
ಈಗ ಅದೇ ನಿಮ್ಮ ಒಬ್ಬ ಜೆಂಟ್ಸಿಂದ ನಿಂಗೆ ಆಗ್ತಾ ಇತ್ತಲ್ಲ,
ಹಾಂ
ಅವ್ರಿಗೊಂದ್ ಸ್ವಲ್ಪ ಹೇಳಿ ನೀನು ಏನಾದ್ರು ಇದು ಮಾಡ್ಕೊಳಕ್ಕಾಗಲ್ಲ, ಅವರಿಂದ ನಿಮ್ಗೆ ತುಂಬಾ ತೊಂದರೆ ಆಗ್ತಾ ಇರೋದು.
ಅವ್ರವ್ವನ್ ಕೇಳ್ತೀನಿ ತಡೀರಿ, ಅವ್ರವ್ವನ್ನೇನ ನಾವು ಇಟ್ಕೊಂಡಿದ್ದೇನೋ ಅಂತ ಕೇಳ್ತೀನಿ ಅಷ್ಟೇ, ಇನ್ನೇನು ಹೇಳಲ್ಲ.
ಅಲ್ಲ ಅಲ್ಲಪ್ಪ ನರಸಿಂಹರಾಜು,
ಹಾಂ ಓ
ನೀನು ಅವರು ನಿನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರಾ?
ನಾವ್ ಯಾರು ಅನ್ನೋದೇ ಗೊತ್ತಿಲ್ಲ ಅವರು, ಎಲ್ಲ ಎಲ್ಲ ನಮ್ಗೆ ಆಗದರೆ ಇರೋದು.
ಆಗದಾರ ಇರೋದು.
ಹ್ಮ್
ಆ ಆಯ್ತು.
ಹ್ಮ್
ಈಗ ಈಗ ಸ್ತ್ರೀ ವಿಚಾರಕ್ಕೆ ಬಂದ್ರೆ ನಿನ್ಗೆ ಆ
ಬೇಡ ಬಿಡಿ. ನೀವು ವಿಚಾರ ಅದೇ ಏನೂ ಇಲ್ಲ. ಇವಾಗ ನಾವು ನಮ್ಮ ಸಂಬಂಧಿಕರು ಅಂತ ಮಾಡ್ದೋ, ನೀವು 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 ಅದು ಉಯ್ಕೊಳ್ರಿ.
ಅಲ್ಲ ಅಲ್ಲಪ್ಪ, ಬಿಟ್ಟಾಕ ಅದನ್ನ.
ಹ್ಞೂ
ಈಗ ನಿನ್ಗೆ ರತ್ನಮ್ಮ ಬೇಕೋ ಲಕ್ಷ್ಮಮ್ಮ ಬೇಕೋ?
ಮಗ ಟೀ ತಗೊಂಡು ಆ ಯಾವ್ದು ಬ್ಯಾ ಸ್ನಾನ ಮಾಡ್ಕೊಳ್ಳಿ ಸ್ವಾಮಿ,
ರತ್ನ ಅಲ್ಲ, ರತ್ನಮ್ಮ ಮನೆಗೆ ಹೋಗ್ತಿರ್ತೀಯಲ್ಲ ಅವಾಗ ಅವಾಗ, ಈಗ ಅವ್ರು ಬೇಕೋ ಬೇಡವಾ ನಿಂಗೆ?
ಆಮೇಲೆ ಮಾಡ್ತೀನಿ ಬಿಡಿ ಸ್ವಾಮಿ, ಆಮೇಲೆ.
ಅಲ್ಲಪ್ಪ, ನೀನ್ ಯಾವ ಹಲೋ
ಆಯ್ತು ಆಯ್ತು ಸ್ವಾಮಿ, ಆಯ್ತು
ಹಲೋ, ಓಂ ಗುರುಭ್ಯೋ ನಮಃ ಎಲ್ಲ ಕಟ್ ಮಾಡಬಾರ್ದು.
ಆಯ್ತು ಸ್ವಾಮಿ.
ಈಗ ರತ್ನಮ್ಮ ಬೇಕೋ ಬೇಡವಾ ನಿಂಗೆ?
ಮ ಆಯ್ತು, ಅದೇನು ಮಾಡಿಕೊಡಿ, ಎಲ್ಲ ಅಡ್ರೆಸ್ ಹೇಳಿದ್ದೀನಿ ಸ್ವಾಮಿ.
ಅಲ್ಲ, ರತ್ನಮ್ಮ ಬೇಕಾ ಬೇಡವೋ?
ಹ್ಞೂ ಆಯ್ತು, ಒಳ್ಳೇದು ಒಳ್ಳೇದು ಸ್ವಾಮಿ, ಒಳ್ಳೇದು ಒಳ್ಳೇದು.
ಹಲೋ,
ಹಾಂ
ಈಗ ಲಕ್ಷ್ಮಮ್ಮನ ಬಗ್ಗೆ ಏನ ಮಾಡ್ಲಾರಪ್ಪ ಏನಾನ ಕೆಲಸ?
ಎದ್ದು ಹೇಳ್ತಿದ್ದಂಗೆ ಇದು ಒಳ್ಳೆ.